ನನ್ನ ಗಂಡನ ಜೊತೆನ ನವರಂಗಿ ಆಟ ಆಡತ್ತೀವಿ, ನವರಂಗಿ ಆಟ. ಹಾ, ಇನ್ನ ನಿನಗ ಸಾಕಾಗಲ್ದು ನನ್ನ ಮಗನ ಜೀವನ ಹಾಳು ಮಾಡ್ಬೇಕು ಅನ್ಕೊಂಡಿದಿ ಬೋಸಡ.
ಅಯ್ಯೋ ಅತ್ತಿ, ನನ್ನ ಮಾತು ಕೇಳ್ರಿ ಅತ್ತಿ, ನಾನಂತ ತಪ್ಪೆಲ್ಲ ಮಾಡಲ್ರಿ ಅತ್ತಿ, ಪ್ಲೀಸ್ ರೀ ಅತ್ತಿ.
ಅಯ್ಯೋ ಅತ್ತಿ, ಈಕಿ ಮಾವರ್ನ ಬುಟ್ಟಿಗೆ ಹಾಕೊಂಡಾಳ್ರಿ ಅಂದ್ರ ನನ್ನ ಗಂಡನು. ಅಯ್ಯೋ, ಮೊದಲು ನನ್ನ ಗಂಡ ಏನ್ ಮಾಡ್ತಾನೋ ನೋಡ್ಕೊಂಡ್ಬಿಡ್ತೀನಿ ಅತ್ತಿ. ಮಿಕ್ಕಿ ಮಿಕ್ಕಿ ಸುಮ್ಮನೆ ನಿಂಗೆ ಬಿಟ್ರೆ ಸರಿ ಹೋಗಲ್ಲ. ಓಣ್ಯಾರ ಮಂದಿ ಮುಂದೆ ನೀನು ಹಿಂಗ ತರ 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 ಎಳ್ಕೊಂಡು ಹೋಕ್ಕನು. ನಾಯಿ ಹಂಗ ಬಂದಿ ಚಲೋ, ನಿನ್ನ ಕೂದ್ಲ ಹಿಡದು ನೋಡಿ ಹೆಂಗ್ ಎಳ್ಕೊಂಡು ಹೋಕ್ಕನ ಅಂತ ಹೇಳಿ.
ಅಯ್ಯೋ ಬೇಡ ರೀತಿ, ನಾಳೆ ನಿಮ್ಮ ಮಗ ಬರ್ತಾನಂತಾರ, ನೀವು ಈ ರೀತಿ ಎಲ್ಲ ಮಾಡೋದು ತಪ್ಪಾಗತ್ರಿ ಅತ್ತಿ. ಪ್ಲೀಸ್ ರೀ ಅತ್ತಿ, ನಂದೇನು ತಪ್ಪಿಲ್ಲ ಅತ್ತಿ. ನಾನು ಬೇಡ ಅಂದ್ರೆ ಮಾವರ ಬಂದು ನಾನು ಬಡ್ಕೊಡ್ತೀನಿ ನಿನ್ನ ಬಡಿ ಅಂದ್ರೆ, ಪ್ಲೀಸ್ ರೀ ಅತ್ತಿ.
ಏನ್ ಪೀಸ್ ಪೀಸ್ ಅಂತ ಪಾಸು? ಹಾ, ಪೀಸ್ ಅಂತ ಯಾವಾಗಿಂದ ನೋಡ್ಕಂತಿ ಪೀಸ್?
ಅಮ್ಮ, ಅಯ್ಯೋ, ಕೂದ್ಲ ಬಿಡ್ರಿ ಅತ್ತಿ, ಅತ್ತಿ ಕೂದ್ಲ ಬಿಡ್ರಿ.
ಮೂಳ ಕೂದ್ಲ ಬಿಡ್ಬೇಕು ಬಾಯಿ ಹಿಂಗ ಕೂದ್ಲ ಹಿಡಿದು ಓಣ್ಯಾಗೆಲ್ಲ ಎಳ್ಕೊಂಡು ಹೋದ್ರ ನಿಂದ ಊರ ಮಂದಿ ಮಂದಿ ಎಲ್ಲ ಮರ್ಯಾದೆ ಹೋಗ್ಬೇಕು. ಬಾರ ಮೂಳ ನೀನು.
ಅಯ್ಯೋ ಬೇಡ ರೀ ಅತ್ತಿ, ನಿಮ್ಮ ಕಾಲು ಬೀಳ್ತೇನೆ ಅತ್ತಿ, ಬ್ಯಾಡ್ರಿ ಅತ್ತಿ. ಅಯ್ಯೋ ಅತ್ತಿ, ನಿಮ್ಮ ಕೈ ಮುಗಿತೀನಿ ರತ್ತಿ, ಕೂದ್ಲ ಬೇಡ್ರಿ ಅತ್ತಿ. ಈ ರೀತಿ ನನ್ನ ಹೇಳ್ಕೊಂಡು ಹೋಗ್ಬೇಡ್ರಿ ಅತ್ತಿ, ನಾನಂತ ತಪ್ಪು ಏನು ಮಾಡಿಲ್ರಿ ಅತ್ತಿ. ಬೇಕಿದ್ರೆ ಮಾವನ್ ನೀವ ಕರೆದು ಕೇಳ್ರಿ ಅತ್ತಿ.
ಹಿಂಗ ಮಾಡಿದ್ರೆ ಸರಿ ಹೋಗತ್ ನಿನಗ. ನಿನಗ ಸಲ್ಗಿ ಭಾಳ ಕೊಡತ್ತಲ್ಲ, ಅದಕ್ಕೆ ತಲೆ ಮೇಲೆ ಇರ್ಕೊಂಡ್ರತಿ. ಬಾ ಇಲ್ಲಿ ಮೂಳ, ಮಾಡ್ತಾನೆ ನಿನ್ನ ಚಂದಾಗ ಮಾಡ್ತಾನ ಬಾ. ಹೆಂಗ ಬೆಂಕಿ ಕಾಸಿ ನಿನ್ನ ಕಾಲಿಗೆ ಬರಿ ಕೊಟ್ರ ಇನ್ನೊಂದ್ ಸಾರಿ ನಿನ್ನ ಮುಖ ಯಾವ ನೋಡಬಾರ್ದು. ನನ್ನ ಮುಖಕ್ಕೆ ಸದಕ್ಕೆ ನೀನು ಬರಿ ಕೊಡ್ತಾನ ಬಾರ ಇಲ್ಲಿ ಚಿಮ್ಮಣ. ಚಿಮ್ಮಣ ನಂಗೆ ರೆಡಿ ಆಗಿ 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 ಎಲ್ಲಾರನ್ನೂ ಬುಟ್ಟಿ ಉಳಿಸ್ಕೊಳತ. ಹಾ, ಈಕೇನ ಇಲ್ದಲ್ಲಿ ಸುಂದ್ರ ಅನ್ಕೊಂಬಿಟ್ಟಾಳ. ಹಾ, ಬಾ ಇಲ್ಲಿ ಮಾಡ್ತಾನೆ. ಬರ್ತಾನ ನಿನ್ನ ಗಂಡ? ಬರ್ಲ, ಕೇಳ. ನಾನು ಕೇಳಿದಾಗ ನಾನು ಹೇಳ್ತಾನೆ. ಈಗ ನಡಿ ನೀ.
ಅಯ್ಯೋ ಅತ್ತಿ, ನಿಮ್ಮ ಕಾಲು ಬೀಳ್ತೇನೆ ಅತ್ತಿ, ಬೇಡ್ರಿ ಅತ್ತಿ. ಅತ್ತಿ, ಈ ರೀತಿ ನನ್ನ ಹೇಳ್ಕೊಂಡು ಹೋಗ್ಬೇಡ್ರಿ ಅತ್ತಿ.
ಬಾರೇ ನೀನು ಮೂಳ ಬಾ ಇಲ್ಲಿ. ನೀನು ಮಾಡೋದೆಲ್ಲ ಮಾಡಿ ಈಗ ನಾಟಕ ಮಾಡ್ತಿದ್ದಿ. ಬಾಯಿಲಿ ಒಂದಿಟ್ಟ ಹಿಟ್ಟಲ್ಲ ನೀನು.
ಅಯ್ಯೋ ಮಾವ, ಮಾವ ಕಾಪಾಡಿ ಮಾವ.
ನನ್ನ ಗಂಡನ್ ಕಾಯ್ತಿದ್ದಿ ಮತ್ತೆ ಯಾಕ? ನಿನಗೇನ್ರ ಆದ್ರೂ ಓಡಿ ಬರ್ತಾನ? ಬಾ, ನನಗೂ ಇಷ್ಟ ದಿನ ಗೊತ್ತೇ ಇರ್ಲಿಲ್ಲ, ಈಗ ಗೊತ್ತಾಗೈತೆ. ಬಾರ ಮುಳ ಬಾ, ನೀನು ಚಂದಾಗ ಹಾದಿ ಕಳ್ಸ್ತಾನ. ಬಾ ಇಲ್ಲಿ ನೀನು ಒಂದಿಟ. ಇನ್ನೊಮ್ಮೆ ಯಾವ ತರ ಯಾರನ್ನಾರ ನೋಡಿ ನೀನು? ಹಾ, ನೋಡಬಾರ್ದು, ಹಂಗ ಮಾಡ್ತಾನೆ ನೀನ ನೀನ.
ಅಯ್ಯೋ ಅತ್ತೆ, ನಾನೇನು ತಪ್ಪು ಮಾಡಿಲ್ಲ ಅತ್ತೆ, ಬಿಟ್ಬಿಡ್ರಿ ಅತ್ತಿ ನನ್ನ. ಅತ್ತೆ ಬಿಟ್ಬಿಡ್ರಿ ನನ್ನ. ನೀವು ಹೇಳ್ದಂಗೆ ಕೇಳ್ಕೊಂತ ನಾ ಹೆಂಗೆ ಬಿದ್ದಿರ್ತೀನಿ ರೀ, ಬಿಡ್ರಿ ಅತ್ತಿ ನನ್ನ.
ಬಿಡ್ಬೇಕು? ಹೆಂಗ್ ಬಿಡ್ಲಿ ನಿನ್ನ? ಬಾಯಲ್ಲಿ ಬಿಡ್ತಾನೆ ಚಂದಾಗ ಒಂದ ಕಾಲಿಗೆ ಬೈ ಹಚ್ಚಿ ಅವನ ಕಣ್ಣಾಗಿನ ಗುಡ್ಡಿ ಅವನು ಕಿತ್ತ ಹೊರಗೆ ತೆಗೆದು ಕೊಡ್ತಾನ. ಬಾರ ಇಲ್ಲಿ ಮೂಳ ನೀನು.
ಅಯ್ಯೋ ಯಾರಾದ್ರೂ ಕಾಪಾಡಿ ಕಾಪಾಡಿ. ಸರಸ್ವತಿ, ಮಹೇಶ, ಶ್ವೇತಾ, ಶ್ವೇತಾ, ಗುಂಡ, ಮಾವ ಎಲ್ಲಿದ್ದೀರಾ? ಯಾರಾದ್ರೂ ಕಾಪಾಡಿ.
ಬೋಸಡ, ಅವ್ರನ್ನೆಲ್ಲ ಕರಿತಿದ್ದೀನಿ ನೀನು. ಬಾಯಿ ನಾನು ಮಾಡ್ತಾನೆ, ನಿನ್ನ ಬಾಯಿಗೆ ಬದಿ ಹಚ್ತಾನೆ. ನನ್ನ ಮಣ ತಂದ ಕಾಸ ನನ್ನ ಜೀವನ ಹಾಳು ಮಾಡಕ್ ಹೊಂಟಿದೀಯ ನಿನ್ನ ಮೂಳ. ಬಾರಲೇ ಇಲ್ಲಿ. ಒಂದಿಟ್ಟು ನಮ್ಮ ಅತ್ತೆ ಮನೆಗೆ ಹೋಗಿ ಬರ್ಬಾರ್ದು, ಇಟ್ಟೆಲ್ಲ ವಾದಂತರ ಮಾಡಿದ್ಯಲ್ಲ ನೀನು. ಬಾ ಇಲ್ಲಿ, ನೀನು ಮಾಡ್ತಾನೆ ನಮ್ಮ ಮೂಳ.
ಅಯ್ಯೋ ಅತ್ತೆ, ನಿಮ್ಮ ಕಾಲು ಬೀಳ್ತೀನಿ ರೀ ಅತ್ತೆ, ನನ್ನ ಬಿಟ್ಬಿಡ್ರಿ ಅತ್ತೆ. ನಾನು ಏನೂ ತಪ್ಪು ಮಾಡಿಲ್ಲ ರೀ. ಮಾವನ್ನ ತಂದೆ ಸಮಾನ ರೀ ಅತ್ತೆ. ನೀವು ನನ್ನ ಈ ರೀತಿ ತಪ್ಪು ತಿಳ್ಕೊಳ್ಳೋದು ಯಾವ ನ್ಯಾಯ ರೀ ಅತ್ತೆ? ಬೇಡ್ರಿ ಅತ್ತೆ ನನ್ನ.
ಉರಿ ಹತ್ತಿದ್ದನೂ ಐತಿ, ಕಾಲು ಸುಟ್ರೆ ಹೇಳಕ್ ಬರಬಾರ್ದು ನಿನಗೆ. ಹೆಂಗ ಕೆಲಸ ಮಾಡ್ತಿದಿ? ಕೆಲಸ ಮಾಡೋದು ಬಿಡೋದಂತನು ಎಲ್ಲ ಕೆಲಸ ಪ್ರತಿಯೊಂದು ನೀನ ಮಾಡ್ಬೇಕು ಮೂಳ. ಮಾಡ್ಲಿಲ್ಲ ಮತ್ತೆ ನೀನ್ ನನಗಿನ ಸುಟ್ಟು ಬಿಡೋಕು ನಾನು ಹೆಸರಿಲ್ಲ. ಬಾ ಈಗ ಒಲೆಯಾಗ ಹೋದ ಒಗಿಲಿಲ್ಲ ಅಂದ್ರ ನನ್ನ ಹೆಸರ ಬಸವ್ವನಲ್ಲ.
ಅಯ್ಯೋ, ಯಾರಾದರೂ ಕಾಪಾಡಿ ಅತ್ತೆ, ನನ್ನ ಮಾತೇ ಕೇಳ್ತಾ ಇಲ್ಲ ಅತ್ತೆ. ನಾನು ಯಾವತ್ತಾದ್ರೂ ನೀವು ಮೋಸ ಮಾಡಿದ್ದೀನಿ ಅತ್ತೆ? ಅತ್ತೆ ಪ್ಲೀಸ್ ಅತ್ತೆ, ನನ್ನ ಮಾತಾ ಕೇಳಿ ಅತ್ತೆ. ನಂದು ಏನಾದ್ರೂ ತಪ್ಪಿದ್ರೆ ನನ್ನ ಕ್ಷಮಿಸಿ ಅತ್ತೆ. ಏನಾದರೂ ತಪ್ಪಿದ್ರೆ ಒಂದೆರಡು ಕಡ್ತ ಹೊಡೀರಿ, ನಿಮಗೆ ನಾನು ಬೇಡನಲ್ಲ. ಆದರೆ ಈ ರೀತಿ ಕಾಲೆಲ್ಲ ಸುಡ್ಬೇಡ್ರಿ ಅತ್ತೆ. ಅತ್ತೆ.
ಮೊಳ ಉರು ಮೊಳ, ನನ್ನ ಗಂಡೇನ ನೀನು? ಅವನು ನನಗ ಯಾವಾಗ ಸಹಾಯ ಮಾಡಿಲ್ಲ, ನಿನಗಂತ ಪರಿ ವಹಿಸ್ಕೊಂಡು ಬರ್ತಿದ್ದ. ನಾನು ಹೋಗ್ಲಿ ಬಿಡು ಸಸಿ ಅಂತ ವಹಿಸ್ಕೊಂಡು ಬರ್ತಾನಂತ ಸುಮ್ಮನಾಗಿದ್ನಿ. ಆದ್ರೆ ಬರ್ಬರ್ತಾ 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 ನಿನ್ನ ಜೊತೆ ಸಹಾಯ ಸಹಾಯ ಮಾಡಕ್ ಬರತ್ತಾನ? ಹಾ ಹಾ, ಯಾವ ಮಾವುಗಳಿಗೆ ಹಂಗ ಮಾಡ್ತಾರ? ಆ ಅಂದಾದಾಗ ನನ್ನ ಗಂಡ ನಿನಗ ಸಸಿಗೆ ಅವನು ಮಾತ್ರ ನಾನು ಬಿಡುದಿಲ್ಲ. ನೋಡೀಗ ಏನ್ ಮಾಡ್ತಾನಂತ ಹೇಳಿ. ಬಾರೇ ಮುಳ.
ಅಯ್ಯೋ ಅಮ್ಮ, ಅತ್ತೆ ಬೇಡ ಅತ್ತೆ, ನಿಮ್ಮ ಕೈ ಮುಗಿತೀನಿ ಅತ್ತೆ, ನಂದೇನು ತಪ್ಪಿಲ್ಲ, ಪ್ಲೀಸ್ ಅತ್ತೆ ಬಿಟ್ಬಿಡ್ರಿ ನನ್ನ. ಮಾವ, ನೀವಾದ್ರೂ ಬಂದು ಹೇಳಿ ಮಾವ, ಮಾವ.
ಹಂಗ ಮಾಡ್ಬೇಕು ನಿನಗ. ಮಾವ ಅಂತ ಮಾವ, ಕಾಲ್ ಎತ್ತೇ ಇಲ್ಲ, ಎತ್ತ ಅದ್ರಾಗ ಕುಂದ್ರಿಸ್ಬಿಡ್ತಾನ ನೋಡು. ಎಲ್ಲ ಸುಟ್ಟಿರ್ಬೇಕ. ಬೀಳದ್ರ ಕಾಲ್ ಇಡು ಇಡು.
ಏ ಬಸವ್ವ, ಏನ್ ಮಾಡತ್ತಿ ನೀನು? ಒಂದ್ ಈಟ್ರ ನಿನ್ನ ಬುತ್ತಿನ ಬುಕ್ಕಲ್ಲ ಏನ್ರ ಐತಿ ನಿನಗ? ಆ ಹುಡುಗಿ ಏನ್ ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟಿದಿ ನೀನು ಬಸವ್ವ?
ಆಕಿ ಏನ್ರ ಆಗ್ಬಾರ್ದ ನಿನಗ್ ತ್ರಾಸ ಆಕತ್ತನ? ಹಾ, ಸಸಿ ಅಂತ ನೋಡ್ದ ಆಕಿ ಜೊತೆ ನೀನ್ ಚೆಲ್ಲಾಟ ಬಿಟ್ಟಿದಿ.
ಬಸವ್ವ, ಏನ್ ಮಾಡ್ತಿದಿ ನೀನು? ಮಾಡೋದು ತಪ್ಪು. ನಾಳೆ ನಿನ್ನ ಮಗ ಬರ್ತಾನ. ಈ ವಿಷಯ ನಿನ್ನ ಮಗನ ಏನಾದ್ರು ಗೊತ್ತಾದ್ರ ನೀನು ಸುಮ್ಮನೆ ಬಿಡ್ತಾನ? ಹಾ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡು ಹೆಂಡ್ತಿನ ನೀನು ಈ ರೀತಿ ಕಾಲ್ ಸುಡೋದು ಮಾಡೋದು ಎಲ್ಲ ತಪ್ಪಾಕತಿ. ಬಿಡಕಿನ, ಆಕಿದ ಏನ್ ತಪ್ಪಿಲ್ಲ ಬಿಡು. ಅಲ್ಲ, ಮಕ್ಳು ಸಂಬಂಧ ನೋಡಿ ಮಕ್ಳು ಎಷ್ಟು ಕಷ್ಟ ಪಡತ್ತಾಳ ಅಂತ ಹೇಳಿ ಹೋಗಿ ಒಂದು ಸಹಾಯ ಮಾಡಿದ್ದೀನಿ, ತಪ್ಪ ನಂದು? ತಪ್ಪು ನಾನ್ ಮಾಡೇನಲ್ಲ, ನನ್ನ ಕಾಲು ಸುಡು, ಅಕ್ಕಿದ ಯಾಕೆ ಸುಡಾತಿದಿ? ಪಾಪ ಆಕಿ ಏನು ಮಾಡೇ ಇಲ್ಲ ನೋಡು. ಇನ್ನೊಂದ್ಸರಿ ನೀನು ಆಕಿ ಕಾಲು ಸುಡ್ತೀನಿ, ಏನಾದ್ರು ಮಾಡ್ತೀನಿ ಅಂದ್ರೆ ಮೊದಲು ನನ್ ಮಾಡು, ಆಮೇಲೆ ಆಕಿನ ಮಾಡು. ಯಾಕಂದ್ರೆ ತಪ್ಪು ನಂದೈತಿ. ಆ ಹುಡುಗಿ ಎಷ್ಟು ಬೇಡ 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 ಅಂದ್ರೂ ನಾನು ಓಡ್ ಹೋಗಿ ಆಕಿ ಸಹಾಯ ಮಾಡಕ್ ಹೋದ್ನಿ. ಅಂತದ್ರಾಗ ಈಗ ನೀನು ನೋಡಿದ್ರ ಅಕ್ಕಿ ಕಾಲು ಸುಡಕ್ ಹೊಂಟಿದಿ. ನಾನು ಎಷ್ಟೊತ್ತನ ಹೋಗ್ಲಿ ಬಿಡಂತ ಸುಮ್ಮನಾಗಿದ್ನಿ. ಆ ಹುಡುಗಿ ಅಂತ ಪರಿಚಯ ಆತಿತ್ತು. ಇರ್ಲಿ ಬಿಡು ಇರ್ಲಿ ಬಿಡು ಅಂತ ಸುಮ್ಮನಾದ್ರ ಈಗ ನೋಡಿದ್ರ ಬಂದಕ್ಕಿ ಕಾಲು ಸುಡಾಕ್ ನಿಂತಿದಿ. ನೀನು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣನ್ನು ಈ ರೀತಿ ನಡ್ಸ್ಕೋ ಸರಿ ಐತಿ ಬಸವ? ಯೋಚನೆ ಮಾಡು.
ಅಲ್ಲಲ್ಲಲ್ಲೇ ಬಪ್ಪರೆ ಮಗನ, ನೋಡ್ ನೋಡ. ಹಾ, ಇಟ್ಕೊಂಡಾಕಿ ಏನಾರ ಆದ್ರ ಕಟ್ಕೊಂಡಾಕಿ ಮೇಲೆ ಕೈ ಮಾಡಿದಿಲ್ಲ ನೀನು, ಅದಕ್ಕೆ ನನಗೆ ಸಿಟ್ಟು ಬರಂಗಿಲ್ಲೇನ?
ಅಕ್ಕಿ ಅಲ್ಲಲ್ಲಿ ನನ್ನ ಮಗಳಲೇಗಿ ನನ್ನ ಮಗಳಂತ ಅನ್ಕೊಂಡನ. ಅಂತಂದ್ರಾಗ ಎಂತೆಂತ ಮಾತು ಮಾತಾಡ್ತೀನಿ ಹೊಲೊಲ್ಸು. ಅಲ್ಲಲ್ಲಿ ಆಕಿನ ಹೆಂಗ್ ಇಟ್ಕೋತೀನಿ ಮಾಡ್ತೀನಿ ಅಂತಿದ್ದೀರಿ ನೀನು. ಅಲ್ಲ, ಮಗಳಂತ ಅನ್ಕೊಂಡ ನಾನು. ತಂದೆ ತಾಯಿ ಪ್ರೀತಿ ಕಾಣ್ದಿರೋ ಹುಡುಗಿಗೆ ಆಕಿಗೆ ನಾವು ತಂದೆ ತಾಯಿ ಪ್ರೀತಿ ಕೊಡ್ಬೇಕು ಅಂತದ್ರಾಗ ತಂದೆ ಸ್ಥಾನ ಕೊಟ್ಟು ಒಂದಿಷ್ಟು ಹೋಗಿ ಕೆಲಸ ಸಹಾಯ ಮಾಡಿರ ಅದನ್ನ ನೀನು ತಪ್ಪಾಗಿ ತಿಳ್ಕೊಂಡು ಆ ಹುಡುಗಿನ ತಪ್ಪಾಗಿ ಇದು ಮಾಡತ್ತಿಲ್ಲ. ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡ ಬಸವ್ವ. ನಾ ಆಮೇಲೆ ಪಶ್ಚಾತ್ತಾಪ ಪಟ್ಟು ನಾನೇ ಏನಾರ ಮಾಡ್ಕೊಂಡು ಸಾಯ್ಬೇಕಾಕತ್ ನೋಡು.
ಹೋಗಿ ಹೋಗು ಹೋಗು, ಇಲ್ಲ ಅಂದ್ರೆ ನಾನು ತಪ್ಪಿ ಬಿಡ್ತೇನೆ ನೋಡು, ಮಕ ಗಿಕ ಎಲ್ಲ ಸುಡು ಹಂಗ ಹೋಗ.
ಬಸವ್ವ ನಿಲ್ಲು. ನೋಡು ಬಸವ್ವ, ಹಿಂದಾಗಡೆ ನೀನು ಬೇರೆ ನನ್ನ ಪರಿಣಾಮ ಅನುಭವಿಸ್ಬೇಕಾಕತಿ ನೋಡು, ಯೋಚನೆ ಮಾಡು.
ಅಯ್ಯೋ ಮಾವ, ಕಾಪಾಡಿ ಮಾವ. ಅತ್ತೆ ನನ್ನ ತುಂಬಾ ತಪ್ಪಾಗಿ ತಿಳ್ಕೊಂಬಿಟ್ಟಾರ. ನೀವಾದ್ರೂ ಹೇಗಾದ್ರೂ ಮಾಡಿ ಅತ್ತೆಗೆ ಅರ್ಥ ಮಾಡಿಸಿ ಮಾವ. ಅವ್ರು ನನ್ನ ಮಾತ ಕೇಳತ್ತಿಲ್ಲ, ನೀವಾದ್ರೂ ಅರ್ಥ ಮಾಡಿಸಿ ಮಾವ.
ನಾನು ಹೇಳ್ತೀನಿ, ಗಪ್ಪಿರು ರುಕ್ಮವ್ವ, ಗಪ್ಪಿರು. ಏ ಬಸ್ಸಿ, ಒಳ್ಳಿ ಕಡೆ ನೋಡು, ಇದೇ ಲಾಸ್ಟು. ನೀನ್ ಆ ಹುಡುಗಿನ ಏನಾದ್ರು ಬರ್ಲಿಲ್ಲ ಅಂದ್ರ ನಾನಾ ಹೋಗಿ ಹಾಳು ಬಾವಿಗೆ ಬಿದ್ದು ಸಾಯ್ತೀನಿ ನೋಡು.
ಅಮ್ಮ ಅಮ್ಮ, ಅಯ್ಯೋ ಎಂತ ಬರೀ ನಮ್ಮ ಅತ್ತೆ ನನ್ನ ಮೇಲೆ ಕೆಂಡ ಕಾರಕತ್ತಾರ. ನಾನು ಏನಂತ ತಪ್ಪು ಮಾಡೀನಿ? ತಂದೆ ತಾಯಿ ಪ್ರೀತಿ ಕೂಡ ಕಂಡಿಲ್ಲ ನಾನು. ಆದ್ರೆ ಅತ್ತೆ ನೋಡಿದ್ರೆ ಇಂಥ ಬರೀ ನನಗೆ ಕೆಟ್ಟ ಕೆಟ್ಟ ಹೆಸರನ್ನ ಇಡ್ತಾ ಇದಾರೆ. ಮಾವನ ತಂದೆ ಸ್ಥಾನದಾಗ ನೋಡಿದ್ದ ನನ್ನ ತಪ್ಪ. ಅವರು ಏನೋ ನನ್ನ ಮಗಳ ಸ್ಥಾನದಲ್ಲಿ ನೋಡಿ ಸಹಾಯ ಮಾಡಕ್ ಬಂದ್ರು. ಆದ್ರೆ ಅತ್ತಿ ಇಂಥ ಬರೀ ಯಾರು ಇವ್ರಿಗೆ ಹೋಗಿ ಏನು ಚಾಡ ಹೇಳಿದಾರೋ ಏನೋ, ಅದಕ್ಕೆ ಇವರು ಈ ಬರೀ ಸಿಟ್ಟು ಮಾಡತ್ತಾರ. ಇಲ್ಲ ಅಂದ್ರೆ ಇವ್ರು ಯಾವಾಗ ಇಂಥ ಬರೀ ಸಿಟ್ಟು ಮಾಡೇ ಇಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ರಿಗೂ ಅತ್ತೆ ಸೊಸೆ ಜಂಜಾಟ ಸೀರಿಯಲ್ ಹೇಗೆ ಅನಿಸ್ತಾ ಇದೆ? ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ದಾರಿ ತಪ್ಪಿದ ಮಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ಹಾಗೆ ಕೂಡ ಅತ್ತೆ ಸೊಸೆ ಜಂಜಾಟಕ್ಕೂ ಸಪೋರ್ಟ್ ಮಾಡಿ. ಒಂದು ನಿಜವಾದ ನಡೆದಂಥ ಘಟನೆ ಇದು. ಈ ರೀತಿ ಒಂದು ಶಿಕ್ಷಣ ಅನುಭವಿಸ್ತಿದ್ದ ರುಕ್ಮವ್ವ, ಆಮೇಲೆ ಅವರ ವಾರ್ಗಿತ್ತಿ ನೋಡಿದ್ರೆ ಆ ರೀತಿ ಇರ್ತಾಳೆ. ರುಕ್ಮವ್ವ ನೋಡಿದ್ರೆ ಈ ಪರಿ ಕಷ್ಟಪಡ್ತಿರ್ತಾಳೆ. ಯಾಕೆ? ಯಾಕಂದರೆ ರುಕ್ಮವ್ವ ಅನಾಥೆಯಾಗಿರ್ತಾಳೆ. ಅದಕ್ಕೆ ತಂದೆ ಸ್ಥಾನ ಕೊಡೋಕೆ ಹೋಗಿರೋ ಮಾವನ್ನ ತಪ್ಪಾಗಿ ತಿಳ್ಕೊಂಡಿರ್ತಾಳೆ ಅತ್ತೆ. ಅವ್ರಿಗೆ ಯಾರೋ ಹೋಗಿ ಏನೋ ಚಾಡ ಹೇಳ್ತಾರೆ, ಅದಕ್ಕೆ ಈ ರೀತಿ ತಿಳ್ಕೊಂಡಿರ್ತಾಳೆ ಅಂತ ಅನ್ಕೋತಾಳೆ ರುಕ್ಮವ್ವ. ಅಯ್ಯೋ ಪಾಪ, ಈ ರೀತಿ ಆಗತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಈ ಅತ್ತೆ ಸೊಸೆ ಜಂಜಾಟದ ಕಥೆಯನ್ನು ನೋಡಿ ಹಾಗೆ ಹಾರೈಸಿ ಅಂತ ಹೇಳ್ತಾ, ಪ್ಲೀಸ್ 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 ನಿಮ್ಮ ವ್ಯೂಸ್ ಕೂಡ ನಮಗೆ ಎಲ್ಲ ರೀತಿಯ ಪ್ರತಿಯೊಂದು ವ್ಯೂಸು ನನಗೆ ಬರಬೇಕು. ಹಾಗೆ 1000 ಇಲ್ಲ 2000 ವ್ಯೂಸ್ ಬರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.